ದಾನಿಯೇಲನ ಪುಸ್ತಕ 1ನೇ ಅಧ್ಯಾಯ 5ನೇ ವಚನ. ಇದಲ್ಲದೆ ಇನ್ನು ಮುಂದೆ ಅವರು ಸನ್ನಿಧಿ ಸೇವಕರಾಗಲೆಂದು ತನ್ನ ಭೋಜನ ಪದಾರ್ಥಗಳನ್ನು ತಾನು ಕುಡಿಯುವ ದ್ರಾಕ್ಷರಸವನ್ನು ಅವರಿಗೆ ದಿನವಹಿ ಬಡಿಸುವ ಏರ್ಪಾಡು ಮಾಡಿ ಅವರನ್ನು 3 ವರ್ಷ ಪೋಷಿಸಬೇಕು ಎಂದು ಆಜ್ಞಾಪಿಸಿದನು. ಆರಿಸಲ್ಪಟ್ಟ ಯುವಕರಲ್ಲಿ ದಾನಿಯೇಲ, ಹನನ್ಯ, ಮೀಶಾಯೇಲ, ಅಜರ್ಯ ಎಂಬ ಯೆಹೂದ್ಯರು ಇವರೊಳಗೆ ಸೇರಿದ್ದರು. ಕಂಚುಕಿಯರ ಅಧ್ಯಕ್ಷನು ದಾನಿಯೇಲನಿಗೆ ಬೆಲ್ತೆಶಚ್ಚರನು ಎಂಬುದಾಗಿಯೂ, ಹನಾನ್ಯನಿಗೆ ಶದ್ರಕ್ ಎಂಬುದಾಗಿಯೂ, ಮೀಶಾಯೇಲನಿಗೆ ಮೇಷಕ್ ಎಂಬುದಾಗಿಯೂ, ಅಜರ್ಯನಿಗೆ ಅಬೇದ್ನೆಗೋ ಎಂಬುದಾಗಿ ನಾಮಕರಣ ಮಾಡಿ ಹೆಸರಿಟ್ಟನು. ರಾಜನ ಭೋಜನ ಪದಾರ್ಥಗಳನ್ನು ತಿಂದು ರಾಜನು ಕುಡಿಯುವ ದ್ರಾಕ್ಷರಸವನ್ನು ಕುಡಿದು ತನ್ನನ್ನು ಅಶುದ್ಧ ಮಾಡಿಕೊಳ್ಳಬಾರದೆಂದು ದಾನಿಯೇಲನು ನಿಶ್ಚಯಿಸಿ ಕಂಚುಕಿಯರ ಅಧ್ಯಕ್ಷನಿಗೆ, ನಾನು ಅಶುದ್ಧನಾಗಲಾರೆನು, ಅವುಗಳನ್ನು ಸೇವಿಸಲಾರದಂತೆ ಅನುಮತಿ ಕೊಡು ಎಂದು ಕಂಚುಕಿಯರ ಅಧ್ಯಕ್ಷನಿಗೆ ವಿಜ್ಞಾಪಿಸಿದನು. ಡಿಯರ್ ಫ್ರೆಂಡ್ಸ್, ಆ ಕಾಲದಲ್ಲಿ ಪ್ರಪಂಚದಲ್ಲಿಯೇ ಅಗ್ರ ದೇಶವೆಂದು ಕರೆಯಲ್ಪಟ್ಟಂಥದ್ದು ಬಾಬೆಲ್ ಸಾಮ್ರಾಜ್ಯವಾಗಿತ್ತು. ಆ ಕಾಲದಲ್ಲಿ ಬಹುಶಕ್ತಿಯುಳ್ಳ ಚಕ್ರವರ್ತಿ ಎಂದು ಕರೆಯಲ್ಪಟ್ಟಂತಹ ರಾಜನು ನೆಬೂಕದ್ನೆಚ್ಚರನಾಗಿದ್ದನು. ನೆಬೂಕದ್ನೆಚ್ಚರನೊಂದಿಗೆ ಯಾರೊಬ್ಬರೂ ಕೂಡ ಯುದ್ಧ ಮಾಡುವುದಕ್ಕಾಗಲಿ, ಹೊಡೆದಾಡುವುದಕ್ಕಾಗಲಿ, ಹೋರಾಟಕ್ಕಾಗಲಿ ಹೋಗೋದೇ ಇಲ್ಲ. ಯಾಕೆಂದರೆ ಖಚಿತವಾಗಿಯೂ ಸೋತು ಹೋಗ್ತೇವೆ ಎಂಬ ಭಯ ಆ ಕಾಲದಲ್ಲಿ ಇರುವಂತಹ ದೇಶಗಳಿಗೂ ದೇಶಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇತ್ತು. ಬಹು ಶಕ್ತಿಯುಳ್ಳಂತಹ, ಬಹು ಬಲವಾದಂತಹ ರಾಜನಾಗಿದ್ದನು. ಅಗ್ರದೇಶವಾಗಿರುವ ಬಾಬೆಲ್ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುವಂತಹ ಬಹುಶಕ್ತಿಯುತವಾದ ರಾಜನನ್ನು 3 ಜನ ಬಂದಿಯಾಳುಗಳು ಎದುರಿಸಿದರು ಪ್ರಿಯರೇ, ಧೈರ್ಯದಿಂದ ಎದುರಿಸಿದರು. ನೀನು ಹೇಳಿದಲ್ಲ ನಾವು ಮಾಡಬೇಕಾದದ್ದು, ನಿನಗಿಂತಲೂ ದೊಡ್ಡ ರಾಜನಿದ್ದಾನೆ, ಆತನು ರಾಜಾದಿ ರಾಜನು. ಆ ನಮ್ಮ ದೇವರನ್ನೇ ನಾವು ಸೇವಿಸುತ್ತೇವೆ, ಆತನ ಮಾತನ್ನೇ ಕೇಳ್ತೇವೆ ಎಂದು ಖಚಿತವಾಗಿ ತಿಳಿಸಿ ಹೇಳುತ್ತಾರೆ. ನನ್ನ ಮಾತಿಗೆ ಯಾರು ಎದುರಾಡಲ್ಲ, ನನ್ನ ತೀರ್ಮಾನಕ್ಕೆ ತಿರುಗೇಟು ಇಲ್ಲ ಅಂದುಕೊಳ್ತಿರುವ ರಾಜನು ಇವರ ಧೈರ್ಯಕ್ಕೂ ಸಾಹಸಕ್ಕೂ ನೋಡಿ ಖಚಿತವಾಗಿಯೂ ನಡುಗಿರುತ್ತಾನೆ. ಅಷ್ಟು ಮಾತ್ರವಲ್ಲ, ಈ ಯವನಸ್ಥರಿಗಿರುವ ನಂಬಿಕೆಯನ್ನು ನೋಡಿದಂತಹ ದೇವರೇ ಇಳಿದು ಬಂದು ಅಗ್ನಿಗುಂಡಿಯೊಳಗಿಂದ ಈ ಮೂವರನ್ನು ರಕ್ಷಿಸಿದಾಗ ರಾಜನು ಭಯಪಟ್ಟ ಪ್ರಿಯರೇ. ಎದಕ್ಕಾಗಿ? ನನ್ನ ಮಾತನ್ನು ಕೇಳಲಾರದಂತೆ, ನಾನು ಹೇಳಿದ್ದನ್ನು ಮಾಡದಂತೆ, ಕೊನೆಗೆ ತಾವು ಹೇಳಿದ್ದನ್ನೇ ಮಾಡಿ ನನ್ನ ಮೇಲೆ ಮೇಲುಗೈಯನ್ನು ಸಾಧಿಸಿ ನನ್ನನ್ನೇ ಸೋಲಿಸಿದಾರಲ್ಲವೇ ಎಂಬ ಯೋಚನೆ ಆಲೋಚನೆ ಸಹಜವಾಗಿ ಯಾವುದೇ ರಾಜನಿಗಾಗಲಿ ತೊಂದರೆ ಪಡಿಸುತ್ತದೆ, ಇಕ್ಕಟ್ಟಿಗೆ ಗುರಿಪಡಿಸುತ್ತೆ. ಅದೇ ನಡೆದಿತ್ತು. ಬಾಬೆಲ್ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುತ್ತಿರುವಂತಹ ನೆಬೂಕದ್ನೆಚ್ಚರನಿಗೆ ನಡಗಿಸಿಬಿಟ್ರು ಪ್ರಿಯರೇ. ಈ ಹುಡುಗರು ತಮ್ಮ ನಂಬಿಕೆಯಿಂದ ನಡಗಿಸಿಬಿಟ್ರು ಪ್ರಿಯರೇ, ಅವರು ತಮಗಿರುವಂತಹ ಆತ್ಮಿಕ ಸ್ಥೈರ್ಯದಿಂದ. ಅದು ಹೇಗೆ ಸಾಧ್ಯವಾಯಿತು? ನಾವು ನಮ್ಮ ಶತ್ರುವನ್ನು ಜಯಿಸಬೇಕಾದರೆ ನಾವು ಹೊಂದಿಕೊಂಡಿರಬೇಕಾದದೇನು? ನಮಗಿಂತಲೂ ಬಲವಾಗಿ ಕಾಣಿಸಿಕೊಳ್ಳುತ್ತಿರುವಂತಹ ಪರಿಸ್ಥಿತಿಗಳನ್ನು ಎದುರಿಸಬೇಕಾದರೂ ಅಷ್ಟಕ್ಕೂ ನಾವು ಹೊಂದಿರಬೇಕಾದ ವ್ಯಕ್ತಿತ್ವ ಏನಾಗಿದೆ? ನಿಮ್ಮೊಂದಿಗೆ ಈ ವಿಷಯ ಹಂಚಿಕೊಳ್ಳಬೇಕೆಂದು ಆಶಿಸುತ್ತಿದ್ದೇನೆ. ಆ ಯವನಸ್ಥರು ಹೊಂದಿಕೊಂಡಿರುವ ಆತ್ಮಿಕತೆ ಬಹು ಬೆಲೆಯುಳ್ಳದಾಗಿತ್ತು, ಬಹು ಶ್ರೇಷ್ಠವಾಗಿತ್ತು. ಎರಡು ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಮೊದಲನೇದಾಗಿ, ಇವರು ಸಂಪತ್ತಿರುವಂತಹ ಕುಟುಂಬದಲ್ಲಿ ಹುಟ್ಟಿದವರಾಗಿದ್ದರೂ ಕೂಡ, ಸಕಲ ವಿದ್ಯೆಗಳನ್ನು ಕಲಿತವರಾದಾಗಿಯೂ ಕೂಡ ಅವರು ದೇವರಿಗೂ ದೇವರ ಮಾತಿಗೂ ಬೆಲೆ ಕೊಟ್ಟರು. ಈ ಯವನಸ್ಥರು ಒಂದು ಕಾಲದಲ್ಲಿ ಸರ್ವ ಸಮೃದ್ಧಿಯನ್ನು ಅನುಭವಿಸಿದವರಾಗಿದ್ರು. ಆದಾಗ್ಯೂ ಅವರು ತಮಗಿರುವ ಸಮೃದ್ಧಿಯ ನಿಮಿತ್ತವಾಗಿ ದೇವರಿಂದ ಮಾತ್ರ ದೂರ ಆಗಲಿಲ್ಲ. ಈ ಯವನಸ್ಥರ ಪೇರೆಂಟ್ಸ್ ರಾಜವಂಶೀಯರಾಗಿದ್ರು, ಪರಿಪಾಲನೆ ಮಾಡಿದವರಾಗಿದ್ರು. ಆದಾಗ್ಯೂ ಕೂಡ ಅವರ ಪೇರೆಂಟ್ಸ್ಗಿರುವ ಪದವಿಯ ನಿಮಿತ್ತವಾಗಿಯೋ ಪ್ರಖ್ಯಾತಿಯ ನಿಮಿತ್ತವಾಗಿಯೋ ಪಾಪಿಷ್ಟ ಕೆಲಸ ಮಾಡದಂತೆ ಪರಿಶುದ್ಧರಾಗಿ ಜೀವಿಸ್ತಾರೆ. ಇದು ನಿಜವಾಗ್ಲೂ ಅದ್ಭುತ. ತಮ್ಮ ತಂಗಿಯಂದಿರೇ, ಕೇಳ್ತಾ ಇದ್ದೀರಾ? ನಿಮ್ಮ ತಂದೆ ಹೊಂದಿರುವ ಅಧಿಕಾರ ನಿಮಿತ್ತವಾಗಿಯೋ, ತಾಯಿ ಹೊಂದಿರುವ ಹುದ್ದೆಯ ನಿಮಿತ್ತವಾಗಿಯೋ, ಅವರು ಸಂಪಾದಿಸುವ ಸಿರಿ ಸಂಪತ್ತಿನ ನಿಮಿತ್ತವಾಗಿಯೋ ದಯಮಾಡಿ ನಿಮ್ಮ ಯೌವನವನ್ನು ಹಾಳು ಮಾಡಿಕೊಳ್ಬೇಡಿ. ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನನಗಿದೆ, ಎಷ್ಟೇ ದುಡ್ಡು ಕೇಳಿದ್ರೂ ಅಷ್ಟು ದುಡ್ಡು ಮನೆಯಲ್ಲಿ ಕೊಡ್ತಾರೆ, ಆರಾಮಾಗಿ ಜೀವಿಸಬಹುದು, ಕೆಟ್ಟ ಸ್ನೇಹಿತರೊಂದಿಗೆ ತಿರುಗಾಡಬಹುದು ಎಂಬ ಭಾವನೆ ಮಾತ್ರ ಹೊಂದಿಕೊಳ್ಳಬೇಡಿರಿ. ಯಾಕೆಂದರೆ ಒಂದು ವೇಳೆ ಮುಂಬರುವ ದಿನಗಳಲ್ಲಿ ನೀವು ಉನ್ನತವಾದ ಸ್ಥಿತಿಗೆ, ಸ್ಥಾನಕ್ಕೆ ಸೇರಿ ದೇವರಿಗೆ ಮಹಿಮೆ ಪಡಿಸಬೇಕು ಎಂದು ನೀವು ಆಶಿಸೋದಾದರೆ ಖಚಿತವಾಗಿಯೂ ಕೆಲವೊಂದು ಅಮೂಲ್ಯವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು. ಏನೆಂದು ಗೊತ್ತಾ? ನಾನು ಸುಖವಾಗಿರುವಾಗಲೂ ಸೌಖ್ಯವಾಗಿರುವಾಗಲೂ ನಾನು ನನ್ನ ದೇವರೊಂದಿಗಿರುವಂತಹ ಸತ್ಸಂಬಂಧದಲ್ಲಿಯೇ ಜೀವಿಸಬೇಕು ಎಂಬ ತೀರ್ಮಾನ ತೆಗೆದುಕೊಳ್ಳಬೇಕು. ಅಂದರೆ ದೇವರು ನಿಮಗೆ ಕೊಡುವ ಆಶೀರ್ವಾದ ನಿಮಗೆ ಶಾಪವಾಗಿ ಮಾರ್ಪಡಬಾರದು. ಕೆಲವೊಂದು ಸಂದರ್ಭಗಳಲ್ಲಿ ಅಮೆರಿಕ ದೇಶಕ್ಕೆ ದೇವರ ವಾಕ್ಯ ಸಾರುವುದಕ್ಕಾಗಿ ಹೋದಾಗ ಒಂದು ಮಾತನ್ನು ಸರ್ವಸಾಧಾರಣವಾಗಿ ಹೇಳ್ತೇನೆ. ಏನೆಂದು ಗೊತ್ತಾ? Your country America is cursed with blessings ಎಂದು ಹೇಳ್ತೇನೆ. ಆ ಮಾತನ್ನು ಕೇಳಿದ ಅಮೆರಿಕನ್ ಫ್ರೆಂಡ್ಸ್ ಸ್ವಲ್ಪ ಹೊತ್ತು ನಿಂತು ಆನಂತರ ನಿಜವೇ ಅಲ್ಲವೋ ಅನ್ನುತ್ತಾರೆ. ನಿಮ್ಮ ದೇಶ ಆಶೀರ್ವಾದಗಳಿಂದ ಶಪಿಸಲ್ಪಟ್ಟಿದೆ. ಅಗ್ರ ದೇಶ ಎಂಬ ಹೆಸರಿನಿಂದ ಶಪಿಸಲ್ಪಟ್ಟಿದೆ. ಆ ದೇಶದಲ್ಲಿರುವ ಸಿರಿ ಸಂಪತ್ತುಗಳು, ಆಸ್ತಿ ಪಾಸ್ತಿಗಳು, ಅವರಿಗಿರುವ ದುಡ್ಡು, ಸುಖ, ಭೋಗ ಅನೇಕ ಜನರನ್ನು ದೇವರಿಂದ ದೂರ ಮಾಡ್ತಿವೆ. ಆಶೀರ್ವಾದಗಳಿಂದ ಅವರು ಶಪಿಸಲ್ಪಟ್ಟಿದ್ದಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಆಶೀರ್ವಾದಗಳಿಂದ ಶಪಿಸಲ್ಪಡುವಂಥವರು? ದೇವರ ಆಶೀರ್ವಾದಗಳನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಲಾರದೆ ದರಿದ್ರತೆಯನ್ನು ಕೊಂಡು ತಂದುಕೊಳ್ಳುವಂಥವರಿದ್ದೀರಾ? ಜಾಗ್ರತೆ. ಅನೇಕ ಸಂದರ್ಭಗಳಲ್ಲಿ ದೇವರು ನಮಗೆ ಕೊಟ್ಟ ಆಶೀರ್ವಾದಗಳನ್ನು ನಾವು ಆತ್ಮಿಕವಾಗಿ ಅನುಭವಿಸದಿದ್ದರೆ ಅವು ನಮ್ಮನ್ನು ಅಂಧತ್ವಕ್ಕೆ ನಡೆಸುತ್ತವೆ, ಅಧೋಗತಿಗೆ ನಡೆಸುತ್ತವೆ. ಇದೇ ವಾಸ್ತವ. ಈ ಯವನಸ್ಥರು ಮಾತ್ರ ತಮಗಿರುವ ಆಸ್ತಿಯ ನಿಮಿತ್ತವಾಗಿ, ಅಂತಸ್ತಿನ ನಿಮಿತ್ತವಾಗಿ, ಅಧಿಕಾರದ ನಿಮಿತ್ತವಾಗಿ ಹಾಳಾಗ್ಲಿಲ್ಲ ಪ್ರಿಯರೇ. ಆತ್ಮಿಕತೆಯನ್ನು ಕಾಪಾಡಿಕೊಂಡ್ರು. ಮೊದಲನೇ ಪಾಠ. ಎರಡನೆಯದಾಗಿ, ಸಡನ್ನಾಗಿ ಎಲ್ಲವನ್ನೂ ಕಳ್ಕೊಂಡ್ರು. ಆಸ್ತಿ ಹೋಯ್ತು, ಅಂತಸ್ತು ಹೋಯ್ತು, ಎಲ್ಲರೂ ದೂರವಾದರು, ಅನಾಥರಾಗಿ ಉಳ್ಕೊಂಡ್ರು. ಈಗ ಏನ್ ಮಾಡಬೇಕು? ಸರ್ವಸಾಧಾರಣವಾಗಿ ನಾವು ನಮಗಿರುವಂತಹ ಆಶೀರ್ವಾದಗಳೆಲ್ಲವನ್ನು, ಹೊಂದಿರುವಂತಹ ಉದ್ಯೋಗವನ್ನು, ಹೊಂದಿರುವಂತಹ ಆರ್ಥಿಕ ಬಲವನ್ನು, ಹೊಂದಿರುವಂತಹ ಆರೋಗ್ಯ ಬಲವನ್ನು ಕಳೆದುಕೊಂಡಾಗ ಅಥವಾ ನಾವು ಬಲಹೀನರಾಗಿ ಮಾರ್ಪಟ್ಟಾಗ ಸರ್ವಸಾಧಾರಣವಾಗಿ ಕೆಲವೊಂದು ಜನರಲ್ಲಿ ಒಂದು ವಿಧವಾದಂತಹ ಆತ್ಮಿಕ ವಿರಕ್ತಿ ಬರುತ್ತದೆ. ಚಿಕ್ಕಂದಿನಿಂದ ನಾನು ಆತ್ಮಿಕನಾಗಿ ಬೆಳೆದಿದ್ದೇನೆ, ದೇವರ ನಿಕಟತೆಯಲ್ಲಿ ನಡೆದಿದ್ದೇನೆ, ಕ್ರಮತಪ್ಪದೆ ಸಭೆಗೆ ಹೋಗಿದ್ದೇನೆ, ಸೇವೆಯಲ್ಲಿಯೂ ಪಾಲ್ಗೊಂಡಿದ್ದೇನೆ, ಸಭೆಯಲ್ಲಿರುವಂತಹ ಅವಶ್ಯಕತೆಗಳನ್ನೆಲ್ಲ ಗಮನಿಸಿ ಅವುಗಳಿಗೆ ತಕ್ಕ ಸಹಾಯ ಮಾಡಿದ್ದೇನೆ. ಅಂತಹ ನನ್ನನ್ನು ಯಾಕೆ ತಾನೇ ದೇವರು ಇಂತಹ ಕಷ್ಟ ಹಾದು ಹೋಗುವಂತೆ ಮಾಡ್ತಿದ್ದಾರೆ? ಅಂತಹ ನನಗೆ ಯಾಕೆ ಈ ಕಷ್ಟ? ಅಂತಹ ನನಗೆ ಯಾಕೆ ಈ ಅನಾರೋಗ್ಯ? ಅಂತಹ ನನಗೆ ಯಾಕೆ ಈ ಆಪತ್ತು? ಯಾಕೆ ಬಂತು ಈ ಸಮಸ್ಯೆ ಎಂಬ ಪ್ರಶ್ನೆ ಬರುವಾಗ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ಒಂದು ವಿಧವಾದ ವಿರಕ್ತಿಯ ಭಾವನೆಯನ್ನು ಕಲ್ಪಿಸುತ್ತಾನೆ. ಎಷ್ಟೋ ಪ್ರಾರ್ಥಿಸಿದ್ದೇನಲ್ಲವೇ, ಎಷ್ಟೋ ಉಪವಾಸವಿದ್ದೇನಲ್ಲವೇ, ಎಷ್ಟೋ ದೇವರ ಸೇವೆಯಲ್ಲಿ ಪ್ರಯಾಸಪಟ್ಟಿದ್ದೇನಲ್ಲವೇ, ಆದಾಗ್ಯೂ ಏನಾಯ್ತು? ಸೈತಾನನು ಬಂದು ಹೇಳ್ತಾನೆ, ನೋಡಿ ಕೊನೆಗೇನಾಯ್ತು? ಏನ್ ಸಾಧಿಸಿದ್ರಿ? ಏನ್ ಹೊಂದಿಕೊಂಡ್ರಿ? ಏನನ್ನು ಪಡ್ಕೊಂಡ್ರಿ? ಇಷ್ಟೊಂದು ಭಕ್ತಿಯನ್ನು ತೋರಿಸಿ ಇಗೋ ಈ ದಿನ ಅನಾಥರಾಗಿ ಉಳ್ಕೊಂಡ್ರಿ, ಒಬ್ಬಂಟಿಗರಾಗಿ ಉಳ್ಕೊಂಡ್ರಿ, ಆರೋಗ್ಯವೆಲ್ಲ ಹಾಳು ಮಾಡಿಕೊಂಡು ಆರ್ಥಿಕವಾಗಿ ಚೆದರಿ ಹೋಗಿ ಈ ದಿನ ಒದ್ದಾಡ್ತಾ ಇದ್ದೀರಿ. ಏನ್ ಮಾಡಿದ್ದಾರೆ ನಿಮ್ಮ ದೇವರು ಎಂಬುದಾಗಿ ಸೈತಾನನು ಇಲ್ಲವೇ ಸೈತಾನನ ಮನುಷ್ಯರು ನಿಮ್ಮನ್ನು ಪ್ರಶ್ನಿಸಬಹುದು, ನಿಮ್ಮ ನಂಬಿಕೆಯನ್ನು ಕುಂದಿಸಬಹುದು. ಅವರ ಮಾತುಗಳು ನಿಮ್ಮ ಮೇಲೆ ಕಾರ್ಯ ಮಾಡಿ ಕೆಲವು ಸಂದರ್ಭಗಳಲ್ಲಿ ನೀವು ದೇವರನ್ನು ಬಿಟ್ಟು ಹೋಗಬಹುದು. ಆದರೆ ಈ ಯವನಸ್ಥರನ್ನು ಜಾಗ್ರತೆಯಿಂದ ನೋಡ್ರಿ. ಸಡನ್ನಾಗಿ ಎಲ್ಲವನ್ನೂ ಕಳ್ಕೊಂಡ್ರು ಪ್ರಿಯರೇ. ಯಾಕೆಂದರೆ ನೆಬೂಕದ್ನೆಚ್ಚರನು ಸಡನ್ನಾಗಿ ಬರುತ್ತಾನೆ. ಶತ್ರು ಸಡನ್ನಾಗಿ ಬಂದು ಆ ದೇಶವನ್ನು, ಯೆರೂಸಲೇಮ್ ಪಟ್ಟಣವನ್ನೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತಾನೆ. ನಿನ್ನೆಯವರೆಗೂ ರಾಜಕುಮಾರರಾಗಿದ್ರು, ರಾಜವಂಶೀಯರಾಗಿದ್ದು ರಾಜಭೋಗವನ್ನೆಲ್ಲ ಅನುಭವಿಸಿದ್ರು. ಆದರೆ ಈ ದಿನ ಬಂದಿಯಾಳುಗಳಾದರು. ನಿನ್ನೆ ಹೇಳಿದಂತೆ ತಾಯಿ ಏನಾದಳೆಂದು ಗೊತ್ತಿಲ್ಲ, ತಂದೆ ಏನಾದನೆಂದು ಗೊತ್ತಿಲ್ಲ, ಒಡ ಹುಟ್ಟಿದವರು ಏನಾಗಿ ಹೋದರೆಂದು ಗೊತ್ತಿಲ್ಲ, ಬದುಕಿದ್ದಾರೆ ಎಂದು ಕೂಡ ಗೊತ್ತಿಲ್ಲ, ಸತ್ತಿದ್ದಾರೆಂದು ಕೂಡ ಗೊತ್ತಿಲ್ಲ. ಒಂದೇ ದಿವಸದಲ್ಲಿ ಎಲ್ಲರನ್ನೂ ಎಲ್ಲವನ್ನೂ ಕಳೆದುಕೊಂಡಂತಹ ಅನಾಥರಾಗಿದ್ದರು ಇವರು. ಎಷ್ಟು ನಿರುತ್ಸಾಹ ಇರುತ್ತೆ ಒಮ್ಮೆ ಊಹಿಸಿ ನೋಡಿ, ಒಂದೇ ದಿನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುವುದು. ನಮಗೆ ಗೊತ್ತು, ಬೈಬಲ್ನಲ್ಲಿ ಯೋಬನನ್ನು ನೋಡ್ತೇವೆ ನಾವು. ಸಡನ್ ಆಗಿ ಎಲ್ಲವನ್ನೂ ಕಳ್ಕೊಳ್ತಾನೆ, ಆಸ್ತಿಯನ್ನು ಕಳೆದುಕೊಳ್ತಾನೆ, ತನ್ನ ಎಲ್ಲಾ ಗಂಡು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಕಳೆದುಕೊಳ್ತಾನೆ, ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಯೋಬನು ವಯಸ್ಸಲ್ಲಿ ದೊಡ್ಡವನು, ಎಲ್ಲವನ್ನೂ ತಿಳಿದವನಾಗಿದ್ದ, ಒಳ್ಳೆಯದು ಕೆಟ್ಟದನ್ನು ತಿಳಿದವನಾಗಿದ್ದ, ಮೆಚ್ಯೂರಿಟಿಯುಳ್ಳವನಾಗಿದ್ದ. ಎಲ್ಲವನ್ನೂ ಕಳೆದುಕೊಂಡರು, ಎಲ್ಲರನ್ನೂ ಕಳೆದುಕೊಂಡರೂ ಕೂಡ ವಯಸ್ಸಲ್ಲಿ ಸ್ವಲ್ಪ ದೊಡ್ಡವನಾಗಿದ್ದ, ಅನುಭವಪೂರ್ವಕವಾಗಿ ದೇವರ ನಿಯಮಗಳನ್ನು ನಿಬಂಧನೆಗಳನ್ನು ತಿಳಿದವನಾಗಿದ್ದ, ಸೀಸನ್ಡ್ ಸೇಂಟ್, ಹೋರಾಟಗಳನ್ನು ಎದುರಿಸಿದವನಾಗಿದ್ದ. ಆದರೆ ಇವರ ಸಂಗತಿ ಹಾಗಲ್ಲ ಪ್ರಿಯರೇ. ಇವರು ಬಾಲಕರಾಗಿದ್ದರು, ಇವರು ಯವನಸ್ಥರಾಗಿದ್ದರು, ಇವರು ಟೀನೇಜ್ ಬಾಯ್ಸ್ ಆಗಿದ್ದರು. ಇನ್ನೂ ಅವರು ತಮ್ಮ ಜೀವಿತದಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅನುಭವಿಸಿರಲಿಲ್ಲ, ಹೋರಾಟಗಳನ್ನು ಹಾದು ಹೋಗಲಿಲ್ಲ. ಆದರೆ ಒಂದೇ ಸಾರಿ ಎಲ್ಲವನ್ನು ಕಳೆದುಕೊಂಡು, ತಂದೆ ತಾಯಿಗಳನ್ನು ಕಳೆದುಕೊಂಡು, ಎಲ್ಲವನ್ನು ಸಮಸ್ತವನ್ನು ಕಳೆದುಕೊಂಡಿದ್ದಾಗಿಯೂ ಕೂಡ ಅವರ ವಿಶೇಷತೆ ಏನೆಂದರೆ ಅವರು ಆತ್ಮಿಕತೆಯನ್ನು ಮಾತ್ರ ಕಳೆದುಕೊಳ್ಳಲಿಲ್ಲ, ಸ್ವಲ್ಪ ನಂಬಿಕೆಯನ್ನು ಕೂಡ ಅವರು ಬಿಟ್ಟು ಬಿಡಲಿಲ್ಲ. ದೇವರ ಮೇಲೆ ಅವರಿಗಿರುವಂತಹ ನಂಬಿಕೆಯು ಅವರ ಆಸ್ತಿ ಪಾಸ್ತಿಗಳ ಮೇಲೆ ಆಧಾರಗೊಂಡಿರಲಿಲ್ಲ. ದೇವರ ಮೇಲೆ ಅವರಿಗಿರುವಂತಹ ನಂಬಿಕೆಯು ಅವರು ಅನುಭವಿಸುತ್ತಿರುವ ಕಷ್ಟಗಳು ಸ್ವಲ್ಪವೂ ಕೂಡ ಪ್ರಭಾವ ತೋರಿಸಲಿಲ್ಲ. ಜಾಗ್ರತೆಯಿಂದ ಕೇಳ್ರಿ. ಇದೇ ಮಾತನ್ನು ಸೈತಾನನು ದೇವರ ಬಳಿಗೆ ಬಂದು ಪ್ರಸ್ತಾವಿಸುವುದನ್ನು ನೋಡ್ತೇವೆ. ಯೋಬನು ನಿನಗೆ ಸೇವಿಸ್ತಿದ್ದಾನೆ, ಕಾರಣ ಗೊತ್ತಾ? ಅವನಿಗೆ ಎಲ್ಲವನ್ನೂ ಕೊಟ್ಟಿರೋದ್ರಿಂದ, ಅವನು ಕೋರಿದ್ದನ್ನೆಲ್ಲ ನೀವು ಕೊಟ್ಟಿದ್ದಕ್ಕಾಗಿಯೇ. ಆಸ್ತಿ ಕೊಟ್ಟಿದ್ದೀರಿ, ಅಂತಸ್ತನ್ನು ಕೊಟ್ಟಿದ್ದೀರಿ, ಗಂಡು ಮಕ್ಕಳನ್ನು ಕೊಟ್ಟಿದ್ದೀರಿ, ಹೆಣ್ಣು ಮಕ್ಕಳನ್ನು ಕೊಟ್ಟಿದ್ದೀರಿ, ಅದ್ಭುತವಾದ ಕುಟುಂಬವನ್ನು ಕೊಟ್ಟಿದ್ದೀರಿ, ಎಲ್ಲವನ್ನು ಕೊಟ್ಟಿರೋದ್ರಿಂದಲೇ ನಿನ್ನ ಭಜನೆ ಮಾಡ್ತಿದ್ದಾನೆ. ಇಲ್ಲಿ ಸೈತಾನನು ಹೇಳ್ತಿರೋದೇನೆಂದ್ರೆ, ನೀನು ಆಶೀರ್ವದಿಸಿರೋದ್ರಿಂದ ನಿನ್ನ ಭಜನೆ ಮಾಡ್ತಿದ್ದಾನೆ, ಆಶೀರ್ವಾದವನ್ನು ತೆಗೆದು ನೋಡು, ನಿನ್ನನ್ನು ಶಪಿಸುತ್ತಾನೆ, ನಿನ್ನನ್ನು ಬಿಟ್ಟು ಬಿಡುತ್ತಾನೆ. ಅಂದರೆ ಸೈತಾನನ ಆಲೋಚನಾ ವಿಧಾನ ಏನೆಂದರೆ, ಒಬ್ಬ ಮನುಷ್ಯನು ಆಶೀರ್ವಾದಕರವಾಗಿರುವಾಗ ದೇವರನ್ನು ಭಜಿಸುವುದು, ದೇವರನ್ನು ಸ್ತುತಿಸುವುದು ಸುಲಭವೇ. ಆದರೆ ಕಷ್ಟಗಳು ಬಂದಾಗ ಆತ್ಮಿಕತೆ ಕಾಪಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ ಎನ್ನುವಂತಹ ಒಂದು ಉದ್ದೇಶವನ್ನು ತೋರ್ಪಡಿಸುತ್ತಿದ್ದಾನೆ. ಅದಕ್ಕಾಗಿಯೇ ಆ ದಿನ ಯೋಬನು ಪರೀಕ್ಷೆ ಹಾದು ಹೋಗಬೇಕಾಯಿತು. ದೇವರು ಹೇಳ್ತಾರೆ, ಯೋಬನು ಯಾರೆಂದು ನಿನಗೆ ತೋರಿಸುತ್ತೇನೆ ಎಂದು ಹೇಳಿ ದೇವರು ಮಾಡಿದ್ದೇನೆಂದರೆ ಅನುಮತಿಸುತ್ತಾರೆ, ಆದರೆ ಅವನ ಪ್ರಾಣ ಮಾತ್ರ ಮುಟ್ಟಬೇಡ ಅನ್ನುತ್ತಾರೆ. ಏನಾಗುತ್ತೆ? ಸಡನ್ನಾಗಿ ಸೈತಾನನು ಯೋಬನ ಜೀವಿತದಲ್ಲಿರುವ ಸಮಸ್ತವನ್ನೆಲ್ಲ ದೂರ ಮಾಡಿ ಬಿಡುತ್ತಾನೆ. ಮಕ್ಕಳನ್ನು ದೂರ ಮಾಡುತ್ತಾನೆ, ಎಲ್ಲರನ್ನೂ ದೂರ ಮಾಡಿಕೊಳ್ತಾನೆ. ಅದ್ಭುತವೇನೆಂದರೆ ಯೋಬನು ಒಂದು ಅದ್ಭುತವಾದ ಸತ್ಯವನ್ನು ಆ ಕಡೆ ಸೈತಾನನಿಗೂ ಪ್ರಪಂಚಕ್ಕೂ ತಿಳಿಯಪಡಿಸ್ತಿದ್ದಾನೆ. ಅದೇನು ಗೊತ್ತಾ? ನನ್ನ ಆತ್ಮಿಕತೆ, ನನ್ನ ದೇವರೊಂದಿಗೆ ನಾನು ಹೊಂದಿರುವಂತಹ ಸಂಬಂಧ, ನಾನು ಹೊಂದಿರುವಂತಹ ಆಶೀರ್ವಾದಗಳ ಮೇಲೆ ಆಧಾರಗೊಂಡಿಲ್ಲ. ದೇವರು ನನ್ನನ್ನು ಆಶೀರ್ವದಿಸಿರೋದ್ರಿಂದ ನಾನು ಭಜನೆ ಮಾಡ್ತಿಲ್ಲ. ಕಷ್ಟಗಳು ಬಂದಿರುವುದಕ್ಕಾಗಿ ದೇವರನ್ನು ಬಿಟ್ಟು ಬಿಡುತ್ತಾ ಇಲ್ಲ. ಯಾಕೆಂದರೆ ಕಷ್ಟಗಳು ನಷ್ಟಗಳು ಆಗಿರಬಹುದು, ಸುಖ ಸೌಖ್ಯವಾಗಿರಬಹುದು, ನನ್ನ ಆತ್ಮಿಕತೆಯನ್ನು ಎಷ್ಟು ಮಾತ್ರಕ್ಕೂ ಮಾರ್ಪಡಿಸಲಾರವು. ಇದೇ ಸ್ಥಿರವಾದ ಆತ್ಮಿಕತೆ. ಕೇಳ್ತಿದ್ದೀರಾ ಫ್ರೆಂಡ್ಸ್? ನಮ್ಮ ಜೀವಿತದಲ್ಲಿ ಕೆಲವೊಂದು ಜನ ದೇವರು ನಮಗೆ ಉತ್ತರಿಸಿದರೆ ದೇವರಲ್ಲಿ ಬಹಳವಾಗಿ ಸಂತೋಷಿಸುತ್ತಾ ದೇವರನ್ನು ಸ್ತುತಿಸ್ತೇವೆ. ಒಂದು ವೇಳೆ ಉತ್ತರಿಸುವುದರಲ್ಲಿ ತಡ ಮಾಡಿದ್ರೆ ದೇವರ ಮೇಲೆ ಮುನಿಸುತ್ತೇವೆ, ದೇವರ ಮೇಲೆ ಅಪನಂಬಿಕೆಯನ್ನು ತೋರ್ಪಡಿಸುತ್ತಾ ಇರ್ತೇವೆ. ಇದು ಆತ್ಮಿಕತೆಯಲ್ಲಿ ಪರಿಪಕ್ವತೆ ಇಲ್ಲದ ಸ್ಥಿತಿಯಾಗಿದೆ. ಇವರು ಬಾಲಕರೇ ಆಗಿದ್ರು, ಆದರೆ ಅದ್ಭುತವಾದ ಲಕ್ಷಣಗಳನ್ನು ತೋರಿಸ್ತಿದ್ದಾರೆ. ಅದರಲ್ಲಿ ಒಂದು, ಆಸ್ತಿಪಾಸ್ತಿ ಐಶ್ವರ್ಯ ಎಲ್ಲವೂ ಇದ್ದಾಗ ಆತ್ಮಿಕತೆಯನ್ನು ಮುಂದುವರಿಸುತ್ತಾರೆ. ಅವೆಲ್ಲವನ್ನು ಕಳೆದುಕೊಂಡರೂ ಸಹ ಆತ್ಮಿಕತೆಯನ್ನು ಮುಂದುವರಿಸುತ್ತಾರೆ. ಕಾರಣವೇನೆಂದರೆ ಅವರ ಆತ್ಮಿಕತೆ ಬಹು ಸ್ಥಿರವಾದದ್ದಾಗಿತ್ತು. ಯವನಸ್ಥರೇ ಆದರೆ ಉನ್ನತವಾದ ಪರಿಪಕ್ವತೆಯನ್ನು ತೋರ್ಪಡಿಸುತ್ತಿದ್ದಾರೆ. ನಿಮ್ಮೊಂದಿಗೆ ಮೂರು ವಿಷಯ ಹಂಚಿಕೊಳ್ತೇನೆಂದು ಹೇಳಿದೇನಲ್ಲವೇ? ಹೇಳ್ತೇನೆ ಬನ್ನಿ. ಯಾವಾಗ ರಾಜನ ಭೋಜನ ಪದಾರ್ಥಗಳನ್ನು ಭುಜಿಸುವುದಕ್ಕಾಗಿ ಇವರಿಗೆ ಅವಕಾಶ ಕೊಡಲಾಯಿತೋ, ಅವರು ಒಂದು ನಿರ್ಣಯ ತೆಗೆದುಕೊಳ್ತಾರೆ. ಪ್ರಾಮುಖ್ಯವಾಗಿ ದಾನಿಯೇಲನು. ಈ ನಾಲ್ಕು ಜನರಲ್ಲಿ ದಾನಿಯೇಲನು ನಮಗೆ ಮುಖ್ಯಸ್ಥನಾಗಿ ಕಾಣಿಸ್ತಾನೆ, ದೊಡ್ಡಣ್ಣನಾಗಿ ಕಾಣಿಸುತ್ತಾನೆ. ದಾನಿಯೇಲನು ತನ್ನ ಮನಸ್ಸಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ತಾನೆ. ಏನೆಂದು? ನಾನು ನನ್ನನ್ನು ಅಪವಿತ್ರ ಮಾಡಿಕೊಳ್ಳಬಾರದು, ನನ್ನ ಶರೀರವನ್ನು ಅಪವಿತ್ರಪಡಿಸಿಕೊಳ್ಳಬಾರದೆಂದು. ಅವನ ಶರೀರ ಅಪವಿತ್ರಪಡಿಸುವಂತಹ ಯಾವುದೊಂದನ್ನು ಕೂಡ ಅವನ ಶರೀರದೊಳಗೆ ಪ್ರವೇಶಿಸಕೂಡದು ಎಂಬ ತೀರ್ಮಾನ ತೆಗೆದುಕೊಂಡ. ಮೊದಲನೇದಾಗಿ, ರಾಜನಿಗೆ ಗಡಗಡವೆಂದು ನಡುಗಿಸಿರುವ ಈ ಯುವಕರಿಗಿರುವಂತಹ ಲಕ್ಷಣವೇನೆಂದರೆ ಪರಿಶುದ್ಧತೆ. ಪರಿಶುದ್ಧತೆಯನ್ನು ಪ್ರೀತಿಸಿದ್ರು ಇವರು. ಯಾವುದೆಲ್ಲ ಅವರ ಶರೀರ ಅಪವಿತ್ರಪಡಿಸುತ್ತದೆ ಎಂದು ಅವರು ನಂಬಿದರೋ ಅದಕ್ಕೆ ಸ್ವಲ್ಪವೂ ಕೂಡ ಅವರು ತಮ್ಮ ಜೀವಿತದಲ್ಲಿ ಅವಕಾಶ ಕೊಡಲಿಲ್ಲ. ಯಾವುದೆಲ್ಲ ಇವು ಸೈತಾನನಿಗೆ ಸಂಬಂಧಪಟ್ಟದಾಗಿವೆ ಎಂದು ಭಾವಿಸಿದರೋ ಸೈತಾನನಿಗೆ ಸಂಬಂಧಪಟ್ಟ ಯಾವುದೊಂದನ್ನು ಕೂಡ ತಮ್ಮ ಜೀವಿತದೊಳಗೆ ಪ್ರವೇಶಿಸಲಾರದಂತೆ ಬಹು ಜಾಗರೂಕತೆ ವಹಿಸಿದರು. ಪ್ರಿಯ ಸಹೋದರ ಸಹೋದರಿಯರೇ, ಸೈತಾನನಿಗೆ ಸಂಬಂಧಪಟ್ಟಂತಹ, ಶರೀರ ಇಚ್ಛೆಗಳಿಗೆ ಸಂಬಂಧಪಟ್ಟಂತಹ, ಪಾಪಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳೇನೆಂದು ನೀವು ತಿಳಿದುಕೊಳ್ಳುವುದು ಬಹಳ ಸುಲಭ, ಬಹು ಸುಲಭ. ಹೇಗೆ? ನಿಮ್ಮ ಮನಸಾಕ್ಷಿ ಗದರಿಸುತ್ತಾ ಇಲ್ಲ ಎನ್ನುವುದಾದರೆ ಅದು ಪರಿಶುದ್ಧವಾದದ್ದು. ಒಂದು ವೇಳೆ ನಿಮ್ಮ ಮನಸಾಕ್ಷಿ ಗದರಿಸುತ್ತಾ ಇರೋದಾದರೆ ಅದು ಅಪರಿಶುದ್ಧವಾದದ್ದು. ಕೆಲವರ ಮನಸಾಕ್ಷಿ ಸತ್ತಂತಹ ಮನಸಾಕ್ಷಿಯಾಗಿರುತ್ತದೆ. ಒಂದು ವೇಳೆ ಸತ್ತಂತಹ ಮನಸಾಕ್ಷಿ ಇರೋದಾದರೆ ನೀವು ಯಾವುದೇ ಪಾಪಿಷ್ಟ ಕೆಲಸ ಮಾಡಿದ್ರೂ ಸಹ ನಿಮ್ಮ ಮನಸಾಕ್ಷಿ ನಿಮಗೆ ಗದರಿಸುವುದೇ ಇಲ್ಲ. ಯೋಹಾನನು ಬರೆದ ಮೊದಲನೇ ಪತ್ರಿಕೆಯಲ್ಲಿ ನಿಮಗೊಂದು ವಚನ ತೋರಿಸ್ತೇನೆ, ಬನ್ನಿ ನೋಡಿಕೊಳ್ಳೋಣ ಬನ್ನಿ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 20ನೇ ವಚನ. ನಾವು ಸತ್ಯಕ್ಕೆ ಸೇರಿದವರು ಎಂಬುದು ಇದರಿಂದಲೇ ನಮಗೆ ತಿಳಿಯುತ್ತದೆ. ಮತ್ತು ನಮ್ಮ ಹೃದಯವು ಯಾವ ವಿಷಯದಲ್ಲಾದರೂ ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದರೂ, ಏನಂತೆ, ನಮ್ಮ ಹೃದಯವು ಯಾವ ಯಾವ ವಿಷಯಗಳಲ್ಲಿ ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದರೂ ಆ ವಿಷಯಗಳಲ್ಲಿ ದೇವರ ಮುಂದೆ ನಮ್ಮ ಹೃದಯಗಳನ್ನು ಸಮಾಧಾನಪಡಿಸಿಕೊಳ್ಳುವೆವು. ಮನುಷ್ಯನಿಗೆ ದೇವರು ಮನಸ್ಸಾಕ್ಷಿಯನ್ನು ಕೊಟ್ಟಿದ್ದಾರೆ. ಆ ಮನಸಾಕ್ಷಿ ಮಾಡುವುದೇನೆಂದರೆ, ನೀವು ತಪ್ಪು ಮಾಡುವ ಪ್ರತಿ ಸಾರಿ ನಿಮ್ಮನ್ನು ಗದರಿಸುತ್ತದೆ, ನಿಮಗೆ ಹೇಳುತ್ತದೆ, ತಪ್ಪು, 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 ನೀವು ತಪ್ಪಾಗಿ ಮಾತಾಡಿದರು, ನೀವು ತಪ್ಪಾಗಿ ಪ್ರವರ್ತಿಸಿದರು, ನೀವು ತಪ್ಪಾಗಿ ನೋಡಿದರು, ನೀವು ತಪ್ಪಾಗಿ ಆಲೋಚಿಸಿದ್ರು. ತಕ್ಷಣವೇ ಅಲಾರಾಮ್ ಹೊಡೆಯುತ್ತೆ. ಯಾವ ಯಾವ ವಿಷಯಗಳಲ್ಲಿ ಅಲಾರಾಮ್ ಹೊಡೆಯುತ್ತದೋ, ಯಾವ ಯಾವ ವಿಷಯಗಳಲ್ಲಿ ನಿಮ್ಮ ಮನಸಾಕ್ಷಿ ವಾರ್ನಿಂಗ್ ಕೊಡುತ್ತದೋ ಆ ವಿಷಯಗಳಲ್ಲಿ ದೇವರೊಂದಿಗೆ ಸಮಾಧಾನ ಪಡೆಯಿರಿ. ಒಂದು ವೇಳೆ ನಿಮ್ಮ ಮನಸಾಕ್ಷಿ ನಿಮ್ಮ ಮೇಲೆ ದೋಷಾರೋಪಣ ಮಾಡದಿದ್ದರೆ, 21ನೇ ವಚನ ಏನು ಹೇಳುತ್ತೆ ನೋಡಿ. ಪ್ರಿಯರೇ, ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯವು ಉಂಟು. ಅದು ಪರಿಶುದ್ಧರಾಗಿ ಜೀವಿಸುವಾಗ ನಡೆಯುವುದೇನೆಂದರೆ ನಾವು ಧೈರ್ಯವಾಗಿ ಜೀವಿಸ್ತೇವೆ. ಅದೇ ವಿಷಯವನ್ನು ಜ್ಞಾನೋಕ್ತಿ 28ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುತ್ತೇವೆ. ನೀತಿವಂತನು ಸಿಂಹದ ಹಾಗೆ ಧೈರ್ಯದಿಂದಿರುತ್ತಾನೆ, ದುಷ್ಟನು ಬೆನ್ನಟ್ಟದಿದ್ದರೂ ಓಡಿ ಹೋಗ್ತಾನೆ. ಶತ್ರುವನ್ನು ನೀವು ಎದುರಿಸಬೇಕಾದರೂ ನಿಮಗಿಂತಲೂ ಬಲವುಳ್ಳಂತಹ ಸೈತಾನನ ಸಂಬಂಧಿಗಳನ್ನು ನೀವು ಎದುರಿಸಬೇಕೆಂದಿರುವಾಗ ಇಂಥವರು ನಿಮಗೆ ಎಲ್ಲ ಸ್ಥಳಗಳಲ್ಲಿ ಎದುರಾಗ್ತಾರೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ ಎದುರಾಗ್ತಾರೆ, ನೀವು ನಿವಾಸಿಸುವ ಸ್ಥಳದಲ್ಲಿ ನಿಮ್ಮನ್ನು ಎದುರಿಸುವಂಥವರು, ನಿಮ್ಮನ್ನು ಬೆದರಿಸುವಂಥವರು, ನಿಮ್ಮ ಮೇಲೆ ಮೇಲುಗೈ ಸಾಧಿಸಬೇಕೆಂದು, ನಿಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸಬೇಕೆಂದು, ನಿಮ್ಮನ್ನು ವಶಪಡಿಸಿಕೊಳ್ಳಬೇಕೆಂದು, ಅವ್ರು ಹೇಳಿದ ಹಾಗೆ ನೀವು ನಡೆದುಕೊಳ್ಳಬೇಕೆಂದು, ಅವ್ರು ಹೇಳಿದನ್ನೇ ನೀವು ಮಾಡಬೇಕೆಂದು, ನಿಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸಬೇಕೆಂದು ಅವರು ಎದುರಾಗ್ತಾ ಇರ್ತಾರೆ. ಇಂಥವರು ಉದ್ಯೋಗ ಮಾಡುವ ಸ್ಥಳದಲ್ಲಾಗಿರ್ಬೋದು, ವ್ಯಾಪಾರ ಮಾಡುವ ಸ್ಥಳದಲ್ಲಾಗಿರ್ಬೋದು, ವಿದ್ಯಾಭ್ಯಾಸ ಮಾಡುವ ಸ್ಥಳದಲ್ಲಾಗಿರ್ಬೋದು, ಸೇವೆಯಲ್ಲಿಯೂ ಕೂಡ ಆಗಿರಬಹುದು. ನಿಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸಿ ಅಧಿಕಾರ ಚಲಾಯಿಸಬೇಕೆಂದು, ನಿಮ್ಮನ್ನು ತಮ್ಮ ಕೈಗೊಂಬೆಯನ್ನಾಗಿ ಇಟ್ಕೊಳ್ಬೇಕೆಂದು, ಇನ್ನೂ ಕೆಲವು ಸಂದರ್ಭಗಳಲ್ಲಿ ನಿಮ್ಮನ್ನು ವಶಪಡಿಸಿಕೊಳ್ಬೇಕೆಂದು ಪ್ರಯತ್ನಿಸುವಂಥವರಿರ್ತಾರೆ. ಅಂಥವರನ್ನು ಎದುರಿಸಬೇಕಾದರೆ, ಅಂಥವರನ್ನು ಜಯಿಸಬೇಕಾದರೆ ನಿಮಗಿರಬೇಕಾದ ಲಕ್ಷಣ ಏನಾಗಿದೆ? ಪರಿಶುದ್ಧತೆ. ಹೇಗೆ ನೀವು ಪರಿಶುದ್ಧರಾಗಿ ಜೀವಿಸಬಲ್ಲಿರಿ? ನಿಮ್ಮ ಮನಸಾಕ್ಷಿ ನಿಮ್ಮನ್ನು ಗದರಿಸುವ ಪ್ರತಿ ಸಾರಿ ದೇವರ ಸನ್ನಿಧಿಗೆ ಹೋಗಿ ಸಮಾಧಾನಗೊಳ್ಳುವುದರಿಂದ, ನಿಮ್ಮ ಮನಸಾಕ್ಷಿ ನೀವು ಪರಿಶುದ್ಧವಾಗಿ ಕಾಪಾಡಿಕೊಳ್ಳುವುದರಿಂದ ನೀವು ಧೈರ್ಯದಿಂದ ಜೀವಿಸಬಲ್ಲಿರಿ. ಬೈಬಲ್ ಹೇಳುತ್ತದೆ, ನಿಮ್ಮ ಹೃದಯವು ನಿಮ್ಮ ಮೇಲೆ ದೋಷಾರೋಪಣ ಒಂದು ವೇಳೆ ಮಾಡದೇ ಇರುವುದಾದರೆ ನೀವು ಧೈರ್ಯದಿಂದ ದೇವರ ಬಳಿಗೆ ಹೋಗಬಹುದು. ಯಾರ ಹೃದಯ ಪರಿಶುದ್ಧವಾಗಿರುತ್ತದೋ ಅವರ ಹೃದಯ ಧೈರ್ಯವಾಗಿರುತ್ತದೆ. ಇವರು ಶತ್ರುಗಳ ದೇಶದಲ್ಲಿದ್ದಾಗಿಯೂ ಕೂಡ ಶತ್ರುಗಳಿಗೆ ಒಳಗಾಗದಂತೆ, ವಶವಾಗದಂತೆ ನಾವು ಧೈರ್ಯದಿಂದ ಜೀವಿಸಬೇಕು ಎಂಬ ತೀರ್ಮಾನ ತೆಗೆದುಕೊಳ್ತಾರೆ. ಅವರಿಗೆ ಆ ಧೈರ್ಯ ಕೊಟ್ಟಿದ್ದೇನು ಗೊತ್ತಾ? ಪರಿಶುದ್ಧವಾದ ಜೀವಿತ. ಅವರೊಂದು ನಿರ್ಣಯ ತೆಗೆದುಕೊಳ್ತಾರೆ. ಪ್ರಾಮುಖ್ಯವಾಗಿ ದಾನಿಯೇಲನು, ನಾನು ನನ್ನ ಶರೀರವನ್ನು ಅಪವಿತ್ರಪಡಿಸಿಕೊಳ್ಳುವುದಿಲ್ಲ. ಯಾವಾಗ ಈ ತೀರ್ಮಾನ ತೆಗೆದುಕೊಂಡನು ಗೊತ್ತಾ ನಿಮಗೆ? ಅಪವಿತ್ರಪಡಿಸಿಕೊಳ್ಳುವುದಕ್ಕಾಗಿ ಎಲ್ಲಾ ಅವಕಾಶಗಳು ತನ್ನ ಕಣ್ಮುಂದೆ ಕಾಣಿಸುತ್ತಿರುವಾಗ. ದಯವಿಟ್ಟು ಗಮನಿಸಿರಿ, ನಮ್ಮಲ್ಲಿ ಕೆಲವರು ಕೆಲವೊಂದು ಪಾಪ ಮಾಡುವುದಿಲ್ಲ. ಕಳ್ಳತನ ಆಗಿರಬಹುದು, ಅನ್ಯಾಯದಿಂದ ಸಂಪಾದಿಸುವಂಥದ್ದಾಗಿರಬಹುದು, ಹುಡುಗಿಯರೊಂದಿಗೆ ತಿರುಗಾಡುವುದಾಗಿರ್ಬೋದು, ವ್ಯಭಿಚಾರ ಆಗಿರ್ಬೋದು, ಹೀಗೆ ಏನೆಲ್ಲ ಪಾಪ ಇವೆಯೋ ಅವುಗಳಲ್ಲಿ ಕೆಲವೊಂದು ನೀವು ಮಾಡದೇ ಇರಬಹುದು. ಅದಕ್ಕೆ ಪ್ರಧಾನ ಕಾರಣವೇನೆಂದರೆ ನಾವು ಪರಿಶುದ್ಧರು ಪತಿವ್ರತರು ಎಂಬುದಕ್ಕಾಗಿ ಅಲ್ಲವೇ ಅಲ್ಲ. ಯಾಕೆ ನಾವು ಈ ಪಾಪ ಮಾಡೋದಿಲ್ಲವೆಂದರೆ ಅವಕಾಶ ಇಲ್ಲದಕ್ಕಾಗಿ. ಇದು ನಿಜವಲ್ಲವೋ? ಒಂದು ಸಾರಿ ಆಲೋಚಿಸಿ. ನಮ್ಮಲ್ಲಿ ಬಹುತೇಕ ಜನರು ಅಥವಾ ಬಹಳಷ್ಟು ಜನರು ಪಾಪ ಮಾಡಲಾರದಕ್ಕೆ ಕಾರಣವೇನೆಂದರೆ ಅವಕಾಶ ಇಲ್ಲದಕ್ಕಾಗಿ, ಅವಕಾಶ ಬರಲಾರದಕ್ಕಾಗಿ. ಆ ಪಾಪ ಮಾಡುವ ಅವಕಾಶ ಬರಲಿಲ್ಲ. ಅದೇ ಪಾಪ ಬೇರೆ ಯಾರಾದರೂ ಮಾಡುವಾಗ ಅವನನ್ನು ನೋಡಿ ಒಂದು ರೀತಿಯಾಗಿ ಅಸೂಯೆ ಪಡ್ತಾ ಇರ್ತಾರೆ. ಅವನಿಗೆ ನೋಡಿ, ಇವನಿಗೆ ಎಷ್ಟು ಒಳ್ಳೆ ಭೋಗ ಇದೆ ನೋಡಿ, ಅವನಿಗೆ ನೋಡ್ರಿ ಹೇಗೆ ತಿರುಗಾಡ್ತಿದ್ದಾನೆ, ಹೇಗೆ ಸುಖ ಪಡ್ತಿದ್ದಾನೆ, ಹೇಗೆ ಸಂತೋಷ ಪಡ್ತಿದ್ದಾನೆ ಎಂದು ಅವರನ್ನು ಇವರನ್ನು ನೋಡಿ ನೀವು ಒಂದು ಕಡೆ ಅಂಥವರನ್ನು ವಿಮರ್ಶಿಸುತ್ತಾ ಇರ್ತೀರಿ. ಆದರೆ ಅದಕ್ಕೆ ಪ್ರಧಾನ ಕಾರಣವೇನೆಂದರೆ ಅವನ ಹಾಗೆ ಜೀವಿಸುವ ಅವಕಾಶ ನಿಮಗೆ ಸಿಗಲಾರದಕ್ಕಾಗಿ. ನೀವು ಕಳ್ಳತನ ಮಾಡುವುದೇ ಇಲ್ಲ, ಆದರೆ ನೀವು ಹೋಗುವ ದಾರಿಯಲ್ಲಿ ಒಂದು ಪರ್ಸ್ ಕಾಣಿಸಿತು, ಅದರೊಳಗೆ ಫುಲ್ಲಾಗಿ ದುಡ್ಡಿವೆ. ಏನ್ ಮಾಡ್ತೀರಿ ಹೇಳಿ? ಬಂಗಾರದ ಮೇಲೆ ನಿಮಗೆ ಮೋಜೇ ಇಲ್ಲ, ಆದರೆ ನಿಮ್ಮ ಮುಂದೆ ಒಂದು ನೆಕ್ಲೆಸ್ ಕಾಣಿಸಿತು ರೋಡ್ ಮೇಲೆ, ಏನ್ ಮಾಡ್ತೀರಿ ಹೇಳಿ? ಈ ಪ್ರೀತಿ ಪ್ರೇಮ ಅಂದ್ರೆ ಸ್ವಲ್ಪವೂ ಕೂಡ ನಿಮಗೆ ಇಷ್ಟವಿರಲ್ಲ. ಒಬ್ಬ ಸುಂದರವಾದ ಹುಡುಗನೋ ಹುಡುಗಿಯೋ ಬಂದು I love you ಅಂತ ಹೇಳ್ತಾರೆ, ಆಗ ಏನ್ ಮಾಡ್ತೀರಿ ಹೇಳಿ? ಪಾಪ ಮಾಡಲು ನಿಮಗೆ ಸ್ವಲ್ಪವೂ ಇಷ್ಟ ಇರಲ್ಲ, ಆದರೆ ಒಂದು ಹುಡುಗಿ ಅವಕಾಶ ಕೊಡ್ತಾಳೆ, ಏನ್ ಮಾಡ್ತೀರಿ ಹೇಳಿ? ಪಾಪ ಮಾಡಲು ಒಂದು ಹುಡುಗಿ ಅವಕಾಶ ಕೊಡ್ತಾಳೆ, ಒಬ್ಬ ಹುಡುಗ ಅವಕಾಶ ಕೊಡ್ತಾನೆ, ಆಗ ಏನ್ ಮಾಡ್ತೀರಿ ಹೇಳಿ? ಅದಕ್ಕೆ ದಯವಿಟ್ಟು ಗಮನಿಸಿರಿ, ನಮ್ಮಲ್ಲಿ ಬಹಳಷ್ಟು ಜನರು ಪಾಪ ಮಾಡಲಾರದಕ್ಕಾಗಿ ಪ್ರಧಾನ ಕಾರಣವೇನೆಂದರೆ ಪಾಪ ಮಾಡಲು ಇಷ್ಟವಿಲ್ಲದಕ್ಕಾಗಿ ಅಲ್ಲ, ಅವಕಾಶ ಇಲ್ಲದಕ್ಕಾಗಿ.
ಒಂದು ಸಾರಿ ಆಲೋಚಿಸಿರಿ, ಅವಕಾಶ ಸಿಕ್ಕಿದ್ದೇ ಆದರೆ ಎಂತಹ ಪಾಪಿಷ್ಟ ಕೆಲಸ ನೀವು ಮಾಡುವವನಾಗಿರ್ತಾ ಇದ್ರೆಂದು, ಮಾಡುವವಳಾಗಿರ್ತಾ ಇದ್ರೆಂದು. ಇದನ್ನು ಸಿಂಪ್ಲಿಫೈ ಮಾಡ್ತೇನೆ. ನಿಮಗೆ ಯಾವ ಪಾಪಿಷ್ಟ ಆಲೋಚನೆಗಳು ಬರ್ತಾ ಇವೆಯೋ, ಯಾವ ಹೊಲಸು ಆಲೋಚನೆಗಳು ಬರ್ತಿವೆಯೋ, ಅವೆಲ್ಲವುಗಳನ್ನು ಕೂಡ ಅವಕಾಶ ಸಿಕ್ಕಾಗ ನೀವು ಮಾಡ್ತೀರಿ, ಮಾಡಬಲ್ಲಿರಿ. ಜ್ಞಾಪಕದಲ್ಲಿಟ್ಕೊಳ್ಳಿ, ಅವಕಾಶ ಸಿಗದೇ ಇರುವುದರಿಂದ ಆ ಯೋಚನೆಗಳು ಕ್ರಿಯೆಗಳಾಗಿ ಮಾರ್ಪಡ್ತಿಲ್ಲ. ಒಂದು ವೇಳೆ ಅವಕಾಶ ಸಿಕ್ಕಿದ್ದೇ ಆದರೆ ನೀವು ಏನೆಲ್ಲ ಯೋಚಿಸ್ತಾ ಇದ್ದೀರೋ ಅವುಗಳನ್ನು ಕ್ರಿಯೆ ರೂಪದಲ್ಲಿ ತೋರಿಸ್ತಾ ಇದ್ರಿ. ಈಗ ನನ್ನ ಪ್ರಶ್ನೆ, ಏನನ್ನು ಯೋಚಿಸ್ತಾ ಇದ್ದೀರಿ, ಏನನ್ನು ಆಲೋಚಿಸ್ತಾ ಇದ್ದೀರಿ? ಅದೇ ನಿಮ್ಮ ಜೀವಿತ, ಅದೇ ನಿಮ್ಮ ವ್ಯಕ್ತಿತ್ವ. ವ್ಯಭಿಚಾರ ಮಾಡಬಾರದೆಂದು ಹೇಳಿರುವುದನ್ನು ಕೇಳಿದ್ದೀರಲ್ಲವೇ? ಒಬ್ಬ ಸ್ತ್ರೀಯನ್ನು ಅಂತಹ ನೋಟದಿಂದ ನೋಡುವ ಪ್ರತಿಯೊಬ್ಬನೂ ಆಕೆಯೊಂದಿಗೆ ವ್ಯಭಿಚಾರ ಮಾಡಿದ ಹಾಗೆಯೇ ಎಂದು ಯೇಸು ಹೇಳಿದ್ದಾರೆ. ನೀವು ಪ್ರಾಕ್ಟಿಕಲ್ ಆಗಿ ವ್ಯಭಿಚಾರ ಮಾಡದೇ ಇರಬಹುದು, ಆದರೆ ಅಂತಹ ನೋಟದಿಂದ ನೋಡುವುದಾದರೆ, ಯೋಚಿಸಿದರೆ ಸಾಕು, ದೇವರ ದೃಷ್ಟಿಯಲ್ಲಿ ಅದನ್ನು ಮಾಡಿದ ಹಾಗೆಯೇ. ಅರ್ಥವಾಯ್ತಾ ಪ್ರಿಯರೇ? ಈ ಯವನಸ್ಥರು ಅವಕಾಶ ಹೊಂದಿಕೊಳ್ತಾರೆ ತಮ್ಮನ್ನು ಅಪವಿತ್ರಪಡಿಸಿಕೊಳ್ಳುವುದಕ್ಕಾಗಿ. ಆದಾಗಿಯೂ ಅವರೊಂದು ತೀರ್ಮಾನ ತೆಗೆದುಕೊಳ್ತಾರೆ. ಏನೆಂದು ಗೊತ್ತಾ? ನೋ, ಅವಕಾಶ ಸಿಕ್ಕಿದಾಗಿಯೂ ಅವಕಾಶ ನಮಗೆ ಬಂದಿದ್ದಾಗಿಯೂ ಕೂಡ ನಮ್ಮನ್ನು ಅಪವಿತ್ರಪಡಿಸಿಕೊಳ್ಳುವುದಿಲ್ಲ ಅಂದರು. ಮೊದಲು ಅವರು ಪರಿಶುದ್ಧರಾಗಿದ್ದರು. ಶತ್ರುವನ್ನು ಅವರು ಅಷ್ಟೊಂದು ಧೈರ್ಯದಿಂದ ಎದುರಿಸಿರೋದಾದರೆ ಮೊದಲು ಅವರು ಪರಿಶುದ್ಧರಾಗಿದ್ದರು. ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದೀರಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಕಷ್ಟದಲ್ಲಿ ಒಂದೇ ನಂಬಿಕೆಯುಳ್ಳವರಾಗಿದ್ದರು, ಸುಖದಲ್ಲಿಯೂ ಒಂದೇ ನಂಬಿಕೆಯುಳ್ಳವರಾಗಿದ್ದರು, ಮಾರ್ಪಡದಂತೆ ನಿಮ್ಮನ್ನೇ ಸೇವಿಸಿದರು. ಅಂತಹ ಜೀವಿತ ನಮಗೂ ದಯಪಾಲಿಸಿರಿ. ಅವರು ಪರಿಶುದ್ಧರಾಗಿ ತಮ್ಮನ್ನು ತಾವು ಕಾಪಾಡಿಕೊಳ್ಳುತ್ತಾರೆ, ಪ್ರಾರ್ಥನಾ ವೀರರಾಗಿ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ತಾರೆ, ಪೌರುಷವುಳ್ಳವರಾಗಿ ತಮಗಿಂತಲೂ ಬಹುಶಕ್ತಿಯುಳ್ಳ ವ್ಯಕ್ತಿಯ ಮುಂದೆ ಅವರು ನಿಲ್ಲುತ್ತಾರೆ ಹೊರತು ತಲೆ ಬಾಗಿಸಲಿಲ್ಲ, ಒಳಗಾಗಲಿಲ್ಲ, ವಶಪಡಿಸಿಕೊಳ್ಳಲು ಕೂಡ ಅವಕಾಶ ಕೊಡಲಿಲ್ಲ. ಅಂತಹ ಕೃಪೆ ಈ ದಿನ ವಾಕ್ಯ ಕೇಳುವ ಪ್ರತಿಯೊಬ್ಬರಿಗೂ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ನಮ್ಮ ಜೀವಿತ ಕಾಲವೆಲ್ಲ ಸುಖವಾಗಿದ್ರು, ಸೌಖ್ಯವಾಗಿದ್ರು, ಕಷ್ಟವಾಗಿದ್ರು, ನಷ್ಟವಾಗಿದ್ರು ನಮ್ಮ ಜೀವಿತದಲ್ಲಿ ಒಂದೇ ವಿಧವಾದ ಆತ್ಮೀಕತೆಯನ್ನು ಹೊಂದಿಕೊಂಡು ಮುಂದಕ್ಕೆ ಸಾಗಲು ಸಹಾಯ ಮಾಡಿರಿ. ಯಾವುದೇ ಸಮಸ್ಯೆ ಬಂದ್ರು, ಯಾವುದೇ ಕಷ್ಟ ಬಂದ್ರು, ಯಾವುದೇ ಇಕ್ಕಟ್ಟು ಬಂದ್ರು, ಯಾವುದೇ ಬಾಧೆ ಬಂದ್ರು, ಯಾವುದೇ ವ್ಯಾಧಿ ಬಂದ್ರು, ಪ್ರಾರ್ಥನೆ ಮೂಲಕ ಅದನ್ನು ಎದುರಿಸಿ ಜಯಿಸುವ ಶಕ್ತಿಯನ್ನು ದಯಪಾಲಿಸಿರಿ. ಶತ್ರು ನಮ್ಮ ವಿರುದ್ಧ ಶಾಸನ ಹೊರಡಿಸಿದ್ರು, ನಮ್ಮ ನಂಬಿಕೆಯನ್ನು ಪ್ರಶ್ನಿಸಿದ್ರು ಸಹ ಪೌರುಷವುಳ್ಳವರಾಗಿ ಈ ಲೋಕದಲ್ಲಿ ದೇವರೇ ಸಿಂಹದ ಹಾಗೆ ಧೈರ್ಯದಿಂದ ಜೀವಿಸುವ ಕೃಪೆ ದಯಪಾಲಿಸಿರೆಂದು ಈ ದಿನ ಮೊದಲುಗೊಂಡು ದೇವರೇ ವಾಕ್ಯ ಕೇಳಿರುವ, ನಂಬಿಕೆ ಇಟ್ಟಿರುವಂತಹ, ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ಪ್ರತಿಯೊಬ್ಬರಿಗೆ ಈ ಮೂರು ಅದ್ಭುತವಾದ ಲಕ್ಷಣವನ್ನು ಅನುಗ್ರಹಿಸಿ ನಿಮ್ಮನ್ನೇ ಘನಪಡಿಸುವ ಕೃಪೆ ದಯಪಾಲಿಸಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.